ಚಂದಾಪುರ ಕರ್ನಾಟಕ ರಾಜ್ಯ ಮಟ್ಟ ಅಧಿಕ ಹಾಲು ಕರೆ ಸ್ಪರ್ಧೆಯಲ್ಲಿ ಈ ದಿನ ನಮ್ಮ ರಾಸು 50 ಕೆಜಿಗಿಂತ ಹೆಚ್ಚು ಹಾಲು ಕೊಟ್ಟು ಪ್ರಥಮ ಸ್ಥಾನವನ್ನು ಗಳಿಸಿದೆ. ಈಗ ತುಂಬ ಸುಲಭವಾಗಿ ಹೇಳೋದೇ ಆದರೆ, ನಾವು ಬರ್ತಕ್ಕಂಥ ಇಳುವರಿಯಲ್ಲಿ ನಮಗೆ ಬರ್ತಕ್ಕಂಥ ಲಾಭದಲ್ಲಿ 50 ಭಾಗ ರಾಸುಗಳಿಗಾಗಿ ಖರ್ಚು ಮಾಡಿ. ನಾವು ಮೆಡಿಸಿನ್ ಖರ್ಚು ಮಾಡಿ ಅಂತ ಹೇಳೋದಿಲ್ಲ, ವೈದ್ಯರ ಖರ್ಚು ಮಾಡಿ ಅಂತ ಹೇಳೋದಿಲ್ಲ, ಆಹಾರಕ್ಕೆ ಖರ್ಚು ಮಾಡಿ. ಉತ್ತಮವಾದ ಸಮತೋಲನವಾದ ಆಹಾರವನ್ನು ಕೊಡಿ, ಪಶುವಿನ ಆರೋಗ್ಯ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಆಗುತ್ತೆ. ಅದೇ ರೀತಿ ಉತ್ಪಾದನೆಯೂ ಅತಿ ಹೆಚ್ಚಿನ ರೀತಿಯಲ್ಲಿ ಕೊಡುತ್ತೆ.
ಚಂದಾಪುರ ಸರ್ಕಲ್ ಗೋಪಾಲಕರ ಸಂಘ ಬೆಂಗಳೂರು ಹಾಲು ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಪಶುಪಾಲನಾ ಇಲಾಖೆ ಇವರ ಜಂಟಿ ಆಶ್ರಯದಲ್ಲಿ 2023ನೇ ಸಾಲಿನ 9ನೇ ವರ್ಷದ ಕರ್ನಾಟಕ ರಾಜ್ಯ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇನ್ನು 50 ಕೆಜಿ 330 ಗ್ರಾಂ ಹಾಲನ್ನು ಕರೆದ ಮೊದಲನೇ ಬಹುಮಾನ ನಗದು ರೂಪಾಯಿ 1,50,001 ರೂಪಾಯಿ. ಸೌತ್ಮಕ ಗಣಪತಿ ಡೇರಿ ಫಾರಂ, ಇಟ್ಟುಮಡು, ಬೆಂಗಳೂರು, ಡಾಕ್ಟರ್ ಶಿವಕುಮಾರ್ ದರ್ಶನ್ ರಮೇಶ್ ರೆಡ್ಡಿ. 50 ಕೆಜಿ 265 ಗ್ರಾಂ ಹಾಲನ್ನು ಕರೆದ ಎರಡನೇ ಬಹುಮಾನ ನಗದು ರೂಪಾಯಿ 1,00,001 ರೂಪಾಯಿ, ಲಕ್ಷ್ಮೀ ಡೈರಿ ಫಾರಂ, ಭಕ್ತರ ಪಾಳ್ಯ. 46 ಕೆಜಿ 240 ಗ್ರಾಂ ಹಾಲನ್ನು ಕರೆದು ಮೂರನೇ ಬಹುಮಾನ ನಗದು ರೂಪಾಯಿ 75,001 ರೂಪಾಯಿ, ಲಕ್ಷ್ಮೀ ವೆಂಕಟೇಶ್ವರ ಡೈರಿ ಫಾರಂ, ಚೇತನ್ ಜಯನಗರ. 45 ಕೆಜಿ 240 ಗ್ರಾಂ ಹಾಲನ್ನು ಕರೆದು ನಾಲ್ಕನೇ ಬಹುಮಾನ ನಗದು ರೂಪಾಯಿ 50,001 ರೂಪಾಯಿ, ದರ್ಶನ್ ರಮೇಶ್ ರೆಡ್ಡಿರವರು, ಕಾವಲ ಹೊಸಳ್ಳಿ, ಆನೇಕಲ್. 41 ಕೆಜಿ 540 ಗ್ರಾಂ ಹಾಲನ್ನು ಕರೆದು ಐದನೇ ಬಹುಮಾನ ನಗದು ರೂಪಾಯಿ 25,001 ರೂಪಾಯಿ, ಕೆಎನ್ ಡೈರಿ ಫಾರಂ, ಪೈಲ್ವಾನ್ ನಾರಾಯಣಪ್ಪ, ಕಿಲಾರ್ ರೋಡ್, ಕೋಲಾರ. ಇನ್ನುಳಿದ ಸ್ಪರ್ಧೆಗಳಿಗೆ ಸಮಾಧಾನಕರ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಸರ್ಕಲ್ ಗೋಪಾಲಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಗೋಪಾಲಕರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕರ್ನಾಟಕ ರಾಜ್ಯ ಮಟ್ಟದ ಹಾಲು ಕರೆಯ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಸತತವಾಗಿ 9ನೇ ವರ್ಷ ನಡೆಸುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ನಡೆಸುವ ಉದ್ದೇಶ, ಪಶು ಸಾಕಾಣಿಕೆ ನಶಿಸುತ್ತಿರುವ ಅಂಚಿನಲ್ಲಿರುವ ನಾವು ಪಶುಪಾಲಕರನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸುತ್ತೇವೆ. ಈ ಕಾರ್ಯಕ್ರಮವನ್ನು ನಡೆಸುವುದರಿಂದ ಪಶು ಪಾಲನೆಯಲ್ಲಿ ರೈತರು ಹೆಚ್ಚು ಆಸಕ್ತಿ ತೋರಿ ಪಶು ಸಾಕಾಣಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಆಸಕ್ತಿ ಮೂಡಿಸಲು ಮಾತ್ರ ಈ ಕಾರ್ಯಕ್ರಮವನ್ನು ನಡೆಸುತ್ತಿರುತ್ತೇವೆ. ಹಾಗೂ ಏನು ಈ ಕಾಂಕ್ರೀಟ್ ಡಾಂಬರೀಕರಣಗಳು ಬಂದಿರೋ ಈ ನಮ್ಮ ಚಂದಾಪುರ ಸರ್ಕಲ್ನಲ್ಲೂ ಕೂಡ ಯಥೇಚ್ಛವಾಗಿ ರಾಸುಗಳನ್ನು ಸಾಕಾಣಿಕೆ ಮಾಡುತ್ತಿದ್ದು, ಅತಿ ಹೆಚ್ಚು ಹಾಲನ್ನು ಕರೆಯುವ ಪ್ರಯತ್ನ ಮಾಡುತ್ತಿದ್ದು, ಈ ಸ್ಪರ್ಧೆಯಲ್ಲಿ ಸುಮಾರು 15 ರಾಸುಗಳು ಭಾಗವಹಿಸಿದ್ದು, ಸ್ಪರ್ಧೆಗೆ ಅರ್ಹತೆ ಹೊಂದಿರುವ 13 ರಾಸುಗಳು, ಅದರಲ್ಲಿ ಪ್ರಥಮ ಬಹುಮಾನ 50 kg 385 gram ಬೆಳಗ್ಗೆ ಮತ್ತು ಸಾಯಂಕಾಲ ಹಾಲನ್ನು ಪರಿಗಣನೆಗೆ ತೆಗೆದುಕೊಂಡು ಪಶು ವೈದ್ಯಾಧಿಕಾರಿಗಳನ್ನು ತೀರ್ಪುಗಾರರನ್ನು ನೇಮಿಸಿ ಅವರ ತೀರ್ಪಿನಂತೆ 50 kg 385 gram ಹಾಲನ್ನು ನೀಡಿ ಪ್ರಥಮ ಬಹುಮಾನಕ್ಕೆ ಅರ್ಹತೆ ಹೊಂದಿರುತ್ತದೆ. ನಮ್ಮ ಸಂಘದ ವತಿಯಿಂದ ಪ್ರಥಮ ಬಹುಮಾನಕ್ಕೆ 1,50,001 ರೂಪಾಯಿಗಳನ್ನು ನೀಡಿ ಅವರಿಗೆ ಪ್ರೋತ್ಸಾಹ ನೀಡಿರುತ್ತೇವೆ. ಹಾಗೂ ಎರಡನೇ ಬಹುಮಾನಕ್ಕೆ 50 kg 285 gram ಹಾಲನ್ನು ಕರೆದು ಕೇವಲ 65 ಗ್ರಾಮ್ಗಳಿಂದ ಮೊದಲನೇ ಬಹುಮಾನಕ್ಕೆ ವಂಚಿತವಾಗಿರುತ್ತದೆ. ಇದನ್ನು ಸತತವಾಗಿ ನಡೆಸಿಕೊಂಡು ಬಂದು ನಮ್ಮ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದು, ಮುಂದಿನ ರೈತರಿಗೆ ಇದು ಒಂದು ಸ್ಫೂರ್ತಿದಾಯಕವಾಗಲೆಂದು ಹಾಗೂ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಸ್ಪರ್ಧೆಗೆ ಭಾಗವಹಿಸಿರುವ ರಾಸುಗಳಿಗೆ ಸಮಾಧಾನಕರ ಬಹುಮಾನ ಹಾಗೂ ಪಶು ಆಹಾರವನ್ನು ಸಹ ನೀಡಿ ಉತ್ತೇಜಿಸಿರುತ್ತಾರೆ. ಇಷ್ಟನ್ನು ಹೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ನಾವು ಚಂದಾಪುರ ಸಂಘದ ಅಧ್ಯಕ್ಷರು. ನಾವು ಈ ಸಾರಿ ಸೇರಿ 9 ವರ್ಷ ಕಂಟಿನ್ಯೂ ಆಗಿ ಮಾಡ್ಕೊಂಬಂದಿದ್ದೀವಿ. ಆ ಮಧ್ಯದಲ್ಲಿ 2 ವರ್ಷ ಕೊರೋನಾ ಬಂದುಬಿಟ್ಟು ನಿಲ್ಲಿಸ್ಬಿಟ್ವಿ. ಪ್ರತಿ ವರ್ಷವೂ ಇದೇ ಥರವಾಗಿ ಮಾಡಬೇಕಂತ ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರು ಪ್ರೋತ್ಸಾಹ ಮಾಡ್ತಾಯಿದ್ದಾರೆ.
ಚಂದಾಪುರ ಕರ್ನಾಟಕ ರಾಜ್ಯ ಮಟ್ಟ ಅಧಿಕ ಹಾಲು ಕರೆ ಸ್ಪರ್ಧೆಯಲ್ಲಿ ಈ ದಿನ ನಮ್ಮ ರಾಸು 50 kgಗಿಂತ ಹೆಚ್ಚು ಹಾಲು ಕೊಟ್ಟು ಪ್ರಥಮ ಸ್ಥಾನವನ್ನು ಗಳಿಸಿದೆ. ಈ ಬಹುಮಾನವಾಗಿ ಇಲ್ಲಿ ಇವತ್ತು ನಮಗೆ ಒಂದು ಆಕರ್ಷಕ ಟ್ರೋಫಿಯನ್ನು ಕೊಟ್ಟಿದ್ದಾರೆ. ಹಾಗೆ 1.5 ಲಕ್ಷ ನಗದು ಬಹುಮಾನ ಹಾಗೂ ಒಂದು ಹಾಲು ಕ್ಯಾನನ್ನು ಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಈ ದಿನ 50 kg ಹಾಲು ಕರಿತಾ ಇದ್ದೀವಿ ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಒಂದು ರಾಸು ದಿನಕ್ಕೆ 50 kg ಕೊಡುತ್ತೆ ಅಂದರೆ ಅದ್ರ ನಿರ್ವಹಣೆ ಇರ್ಬೋದು, ಅವುಗಳ ಜಾತಿ ಇರ್ಬೋದು, ಹಾಗೂ ಅವುಗಳ ಖರ್ಚು ವೆಚ್ಚಗಳು ಅಷ್ಟೇ ಇರುತ್ತೆ. ಇದು ಒಂದು ಲಾಭದಾಯಕ ಅಂತಲೇ ಹೇಳ್ಬೋದು. ಸರಿಸುಮಾರು ಒಂದು 50% 60% ಭಾಗ ನಾವೇನು ಉತ್ಪಾದನೆ ಮಾಡ್ತೀವೋ ಅದು ಆಹಾರಕ್ಕೆ ಹೋಗುತ್ತೆ. ಸಮತೋಲನವಾದ ಆಹಾರ ಕೊಟ್ಟು ಹಾಗೂ ಅವುಗಳಿಗೆ ಬೇಕಾದಂಥ ಅಚ್ಚುಕಟ್ಟಾದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಿ ಕೊಟ್ಟಿದೆ ಆದರೆ 50ರಿಂದ 60 ಕೆಜಿ ಹಾಲು ಕರೆಯೋದು ಸುಲಭ ಅಂತ ನಾನು ಹೇಳ್ಬೋದು. ಆದರೆ ನಿರ್ವಹಣೆ ಅಷ್ಟೇ ತುಂಬ ಮುಖ್ಯ ಆಗಿರುತ್ತೆ. ಆಹಾರ, ಮನೆ ಇದೆರಡೂ ಅಚ್ಚುಕಟ್ಟಾಗಿದ್ದರೆ, ಪಶು ಆರಾಮಾಗಿದ್ದರೆ 100% ಇಳುವರಿ ಅಂತ ಕೊಟ್ಟೆ ಕೊಟ್ಟಿರ್ತದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
ಸುಮಾರು ನಾವೀಗ ಕಳೆದ 8 ವರ್ಷಗಳಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಒಂದಲ್ಲ ಒಂದು ಬಹುಮಾನಗಳು ಸಿಗ್ತಿತ್ತು. ಆದರೆ ಇದೇ ಮೊದಲ ಬಾರಿಗೆ ನಾವು ಪ್ರಥಮ ಬಹುಮಾನವನ್ನು ಗಳಿಸಿದ್ದೇವೆ. ಈಗ ತುಂಬ ಸುಲಭವಾಗಿ ಹೇಳೋದೇ ಆದರೆ, ನಾವು ಬರ್ತಕ್ಕಂಥ ಇಳುವರಿಯಲ್ಲಿ ನಮಗೆ ಬರ್ತಕ್ಕಂಥ ಲಾಭದಲ್ಲಿ 50 ಭಾಗ ರಾಸುಗಳಿಗಾಗಿ ಖರ್ಚು ಮಾಡಿ. ನಾವು ಮೆಡಿಸಿನ್ ಖರ್ಚು ಮಾಡಿ ಅಂತ ಹೇಳೋದಿಲ್ಲ, ವೈದ್ಯರ ಖರ್ಚು ಮಾಡಿ ಅಂತ ಹೇಳೋದಿಲ್ಲ, ಆಹಾರಕ್ಕೆ ಖರ್ಚು ಮಾಡಿ. ಉತ್ತಮವಾದ ಸಮತೋಲನವಾದ ಆಹಾರವನ್ನು ಕೊಡಿ, ಪಶುವಿನ ಆರೋಗ್ಯ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಆಗುತ್ತೆ. ಅದೇ ರೀತಿ ಉತ್ಪಾದನೆಯೂ ಅತಿ ಹೆಚ್ಚಿನ ರೀತಿಯಲ್ಲಿ ಕೊಡುತ್ತೆ.